Bigg Boss Kannada season ಹನ್ನೆರಡು ಎಕ್ಸ್ಪೆಕ್ಟ್ the unexpected ಅನ್ನುವಂತ ಕಾನ್ಸೆಪ್ಟ್ ಇಂದ ಶುರುವಾಯಿತು. ಅತ್ಯಂತ ರೋಚಕವಾಗಿ ಸಾಗುತ್ತಾ ಬಂದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಾದಾಗಿಂದಲೂ ಅನಿರೀಕ್ಷಿತ ತಿರುವುಗಳನ್ನ ನೀಡುತ್ತಾ ಬರಲಾಗಿದೆ. ಹಾಗೆ ನೋಡಿದ್ರೆ ಈ ಸೀಸನ್ ಶುರುವಾಗಿ ಬರೀ ಎರಡೇ ವಾರ ಅಷ್ಟೇ ಕಳೆದಿರೋದು. ಇದೀಗ ಮೂರನೇ ವಾರದಲ್ಲಿ ಇನ್ನೊಂದು ಅನಿರೀಕ್ಷಿತ ಟ್ವಿಸ್ಟ್ ಕೊಡಲಿದ್ದಾರೆ ಬಿಗ್ ಬಾಸ್. ಅದುವೇ ಮಿಡ್ ಸೀಸನ್ ಫಿನಾಲೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ದೊಡ್ಡ ಟ್ವಿಸ್ಟ್ ಎದುರಾಗುತ್ತಾ ಇದೆ. ಅಕ್ಟೋಬರ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು colorskannada ದಲ್ಲಿ ರಾತ್ರಿ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಗಳವರೆಗೆ ಪ್ರಸಾರ ಕಾಣಲಿದೆ. ಈ ಸಂದರ್ಭದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಏಳು ಮಂದಿ ಎಲಿಮಿನೇಟ್ ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇದು ಅನೇಕರಿಗೆ ಶಾಕಿಂಗ್ ಎನಿಸಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಹದಿನೇಳು ಮಂದಿ ಇದ್ದಾರೆ. ಅದರಲ್ಲಿ ಏಳು ಮಂದಿ ಎಲಿಮಿನೇಟ್ ಆದರೆ ಸ್ಪರ್ಧಿಗಳ ಸಂಖ್ಯೆ ಹತ್ತು ಮಂದಿಗೆ ಇಳಿಕೆ ಆಗಲಿದೆ. ಆ ನಂತರ ಅಂದರೆ ಮುಂದಿನ ವಾರ ಆರು ಮಂದಿ ದೊಡ್ಡ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡಲಿದ್ದಾರಂತೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಕೂಡ ಖುಷಿ ಪಟ್ಟಿದ್ದಾರೆ. ಇನ್ನು ಕೆಲವರಿಗೆ ಇದು ಬೇಸರ ಮೂಡಿಸಿದೆ. ಇನ್ನು ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಈ ರೀತಿ ಫಿನಾಲೆ ನಡೆಸುತ್ತಿರುವುದು ಇದೇ ಮೊದಲು ಎಂದರೂ ಕೂಡ ತಪ್ಪಾಗಲ್ಲ. ಇದಕ್ಕೂ ಮುಂಚೆ ಎಲ್ಲ ತೊಂಬತ್ತೊಂಬತ್ತು ದಿನಗಳ ಬಳಿಕವೇ ಫಿನಾಲೆ ನಡೆದಿತ್ತು. ಆದರೆ ಇದೇ ಮೊದಲ ಬಾರಿಗೆ ಮೂರನೇ ವಾರಕ್ಕೆ ಫಿನಾಲೆ ಮಾಡಲಾಗುತ್ತಿದೆ. ಈ ವಿಚಾರದಲ್ಲಿ ಮಿಶ್ರ ಪ್ರತಿಕ್ರಿಯೆ ಇದೆ. ಇದೇ ವೇಳೆ ಒಬ್ಬ ವಿನ್ನರ್ ಯಾರು ಅಂತ ಘೋಷಿಸೋ ಸಾಧ್ಯತೆ ಕೂಡ ಇದೆ. ಈ ರೀತಿ ಮಿಡ್ ವೀಕ್ ಅಲ್ಲಿ ಫಿನಾಲೆ ನಡೆದಿರೋದು ಹಿಂದಿ ಹಾಗೂ ತಮಿಳ್, ತೆಲುಗು ಅಲ್ಲೂ ಕೂಡ ನಡೆದಿರೋಂತ ಉದಾಹರಣೆ ಇಲ್ಲ ಅಂತಾನೆ ಹೇಳಬಹುದು. ಕಳೆದ ವಾರ ಮಾಸ್ ಎವಿಕ್ಷನ್ ಎಂಬ ಮಾತು ಕಿಚ್ಚ ಸುದೀಪ್ ಅವರ ಬಾಯಿಂದ ಪದೇ ಪದೇ ಬಂದಿತ್ತು. ಆದರೆ ಮಾಸ್ ಎವಿಕ್ಷನ್ಗೂ ಮುನ್ನವೇ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತಂತೆ. ವಾರದ ಮಧ್ಯಭಾಗದಲ್ಲಿಯೇ ಒಂದರಿಂದ ಮೂರು ಅಥವಾ ಐದು ಸ್ಪರ್ಧಿಗಳು ಔಟ್ ಆಗುವ ಸಾಧ್ಯತೆ ಇದೆ. ಇನ್ನು ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಸ್ಪಂದನಾ ಸೋಮಣ್ಣ, ಮಾಳು ನಿಪನಾಳ ಈಗಾಗಲೇ ಫೈನಲಿಸ್ಟ್ ಆಗಿದ್ದಾರೆ. ಹೀಗಾಗಿ ಈ ವಾರದ ಎಲಿಮಿನೇಷನ್ ನಲ್ಲಿ ಇವರೆಲ್ಲ ಇಮ್ಯುನಿಟಿ ಪಡೆದಿದ್ದಾರೆ. ಇನ್ನು ಉಳಿದ ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಹದಿಮೂರು ಸ್ಪರ್ಧಿಗಳು ಡೇಂಜರ್ ಝೋನ್ ನಲ್ಲಿರೋದ್ರಿಂದ ಈ ವಾರ ಎಷ್ಟು ಮಂದಿ ಔಟ್ ಆಗ್ತಾರೋ ಕಾದು ನೋಡಬೇಕಿದೆ. ಇನ್ನು ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗ್ ಬರ್ತಾರೆ ಅನ್ನುವಂತ ಒಂದು ಪಟ್ಟಿ ಕೂಡ ಈಗಾಗಲೇ ಹೊರಬಿದ್ದಿದೆ. ಅದರಲ್ಲಿ ಡಾಗ್ ಸತೀಶ್ ಕೂಡ ಒಬ್ರು. ಬಿಗ್ ಬಾಸ್ ಕೊಟ್ಟಿದ್ದ ಸೀಕ್ರೆಟ್ ಟಾಸ್ಕ್ ನ ಡಾಗ್ ಸತೀಶ್ ಚೆನ್ನಾಗಿ ನಿರ್ವಹಿಸಿದ್ದರು. ಆದರೆ ಉಳಿದ ಟಾಸ್ಕ್ ಗಳಲ್ಲಿ ಡಾಗ್ ಸತೀಶ್ ಹಿಂದೆ ಬಿದ್ದಿದ್ದಾರೆ. ಇನ್ನು ಎಪಿಸೋಡ್ ಗಳಲ್ಲಂತೂ ಡಾಗ್ ಸತೀಶ್ ಎಲ್ಲೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ತಿಲ್ಲ. ಹೀಗಾಗಿ ಡಾಗ್ ಸತೀಶ್ ಔಟ್ ಆದರೂ ಅಚ್ಚರಿ ಇಲ್ಲ ಎನ್ನಲಾಗುತ್ತಿದೆ. ಇನ್ನು ಎರಡನೇದಾಗಿ ಮಂಜು ಭಾಷಿಣಿಯವರು. ಹೌದು, ಮೊದಲೆರಡು ವಾರ ಅಡುಗೆ ಮನೆಯಲ್ಲಿ ಫಿಕ್ಸ್ ಆಗಿದ್ದವರು ಮಂಜು ಭಾಷಿಣಿ. ಫಿಸಿಕಲ್ ಟಾಸ್ಕ್ ಗಳಲ್ಲಿ ಮಂಜು ಭಾಷಿಣಿ ಕೊಂಚ ನಿಧಾನ ಇರಬಹುದು. ಸ್ಟ್ರಾಟಜಿ ಮಾಡೋದ್ರಲ್ಲಿ ಮತ್ತು ಮಾತಲ್ಲಿ ಟಕ್ಕರ್ ಕೊಡೋದ್ರಲ್ಲಿ ಮಂಜು ಭಾಷಿಣಿ ಅವರು ಮುಂದೆ ಇದ್ದಾರೆ.
ಇನ್ನು ಮಂಜು ಭಾಷಿಣಿ ಅವರು ಜನಪ್ರಿಯ ನಟಿ. ಉಳಿದ ಎಲ್ಲಾ ಸ್ಪರ್ಧಿಗಳಿಗೆ ಹೋಲಿಕೆ ಮಾಡಿದ್ರೆ ಮಂಜು ಭಾಷಿಣಿ ಅವರಿಗೆ ಫ್ಯಾನ್ ಫಾಲೋಯಿಂಗ್ ಕಮ್ಮಿ ಇರಬಹುದು. ಬೈ ಚಾನ್ಸ್ ಇವರೇನಾದ್ರೂ ಮನೆಯೊಳಗೆ ಉಳ್ಕೊಂಡ್ರೆ ಅಶ್ವಿನಿ ಗೌಡ ಅವರಿಗೆ ಮಂಜು ಭಾಷಿಣಿ ಸರಿಯಾಗಿ ಟಕ್ಕರ್ ಕೊಡೋದಂತೂ ಗ್ಯಾರಂಟಿ. ಒಂದು ವೇಳೆ ವೋಟ್ಸ್ ಕಮ್ಮಿ ಬಂದಿದ್ರೆ ಮಂಜು ಭಾಷಿಣಿ ಔಟ್ ಆಗಬಹುದು ಅಂತಾನು ಹೇಳಲಾಗ್ತಿದೆ. ಇನ್ನು ಮೂರನೇದಾಗಿ ಮಲ್ಲಮ್ಮ ಅವರು. ಹೌದು, ಬಿಗ್ ಬಾಸ್ ಮನೆಗೆ ಮಲ್ಲಮ್ಮ ಬರ್ತಿದ್ದಾರೆ ಎಂದಾಗ ಅಪಾರ ನಿರೀಕ್ಷೆ ಇತ್ತು. ಮಲ್ಲಮ್ಮ ಪಟಪಟ ಅಂತ ಮಾತಾಡ್ತಾರೆ, ಫಿಲ್ಟರ್ ಇಲ್ಲದೆ ನೇರವಾಗಿ ಆಟವಾಡುತ್ತಾರೆ ಎಂಬ ಭರವಸೆಯು ಕೂಡ ಇತ್ತು. ಆದ್ರೆ ನಿರೀಕ್ಷಾ ಮಟ್ಟವನ್ನ ತಲುಪುವಲ್ಲಿ ಮಲ್ಲಮ್ಮ ಅವರು ವಿಫಲರಾದ್ರ. ಬರೀ ಕಾವ್ಯ ಹಾಗೂ ಗಿಲ್ಲಿ ಇವರಿಬ್ಬರ ಹೆಸರನ್ನು ಬಿಟ್ರೆ ಮತ್ಯಾರ ಹೆಸರನ್ನು ಕೂಡ ಮಲ್ಲಮ್ಮ ಅವರು ತೆಗೆದುಕೊಳ್ತಿಲ್ಲ. ಮಲ್ಲಮ್ಮ ಅವರು ಹೆಚ್ಚಾಗಿ ಎಲ್ಲೂ ಕಾಣಿಸ್ಕೊಳ್ತಿಲ್ಲ. ಹೀಗಾಗಿ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಬಹುದು ಅಂತ ಸುದ್ದಿ ಹರಿದಾಡುತ್ತಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮಧ್ಯರಾತ್ರಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಿದೆಯಂತೆ. ಎಸ್, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿಯ ಪಾತ್ರದಲ್ಲಿ ನಟಿಸುತ್ತಿದ್ದ ನಟಿ ಆಶಾ ಅಯ್ಯನಾರ್ ಸೀರಿಯಲ್ನಿಂದ ಹೊರನಡೆದಿದ್ದಾರೆ. ಈ ಕುರಿತು ನಟಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪತ್ರವೊಂದನ್ನ ಹಂಚಿಕೊಂಡಿದ್ದಾರೆ. ಆ ಮೂಲಕ ತಮ್ಮ ಸೀರಿಯಲ್ ತಂಡಕ್ಕೆ ಭಾವಪೂರ್ಣ ವಿದಾಯ ಹೇಳಿದ್ದಾರೆ. ಇನ್ನು ಆಶಾ ಅಯ್ಯನಾರ್ ದಿಢೀರ್ ಎಂದು ಸೀರಿಯಲ್ ಬಿಡಲು ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ಆದರೆ ಅಭಿಮಾನಿಗಳು ನಿಮ್ಮ ಮತ್ತು ಕಿಶನ್ನ ಮುದ್ದಾದ ಫೈಟ್ ರೊಮ್ಯಾನ್ಸ್ ಮಿಸ್ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಅಲ್ಲದೆ ಆಶಾ ಬಿಗ್ ಬಾಸ್ಗೆ ಎಂಟ್ರಿ ಕೊಡಲಿದ್ದಾರೆಯೇ ಎನ್ನುವ ಅನುಮಾನವೂ ಜನರಿಗೆ ಕಾಡುತ್ತಿದೆ.